ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಾವು ನವರಾತ್ರಿಯನ್ನು ಆಚರಣೆ ಮಾಡ್ತಿದ್ದೀವಿ. ನಾವು ನ ನಾಳೆ ನವರಾತ್ರಿಯ ಏಳನೆಯ ದಿನ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ನ ನವದುರ್ಗೆಯ ಏಳನೇ ಅವತಾರವಾದ ಕಾಳರಾತ್ರಿ ದೇವಿಯನ್ನು ನಾವು ನಾಳೆ ಆರಾಧನೆ ಮಾಡ್ತೀವಿ. ಕಾಳರಾತ್ರಿ ದೇವಿಯ ಮಹತ್ವವೇನು, ಈ ತಾಯಿಯ ರೂಪ ಹೇಗಿರುತ್ತೆ ಮತ್ತು ಈ ತಾಯಿಗೆ ಪ್ರಿಯವಾದ ನೈವೇದ್ಯ, ಹೂವು, ಬಣ್ಣ ಮತ್ತು ಈ ಕಾಳರಾತ್ರಿಯ ಕತೆ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನವರಾತ್ರಿಯ ಏಳನೆಯ ದಿನ ದುರ್ಗಾಮಾತೆಯ ಏಳನೇ ಅವತಾರವಾದ ಭಯಂಕರ ರೂಪವೇ ಈ ಕಾಳರಾತ್ರಿ ದೇವಿ. ಗಾಢ ಅಂಧಕಾರದಂತೆ ಶರೀರವೆಲ್ಲ ಕಪ್ಪಾಗಿ ಕತ್ತೆಯ ಮೇಲೆ ವಿರಾಜಮಾನಳಾಗಿ ಭಕ್ತರ ಅಭಿಷ್ಟವನ್ನು ನೆರವೇರಿಸುವವಳು ಈ ಕಾಳರಾತ್ರಿ ದೇವಿ. ಈ ತಾಯಿಯನ್ನು ಶುಭಕರಿ ಅಂತಲೂ ಸಹ ಕರೆಯುತ್ತಾರೆ. ದೇವಿಯ ಹಲವು ರೂಪಗಳಲ್ಲಿ ಬಹಳ ವಿಭಿನ್ನವಾದ ರೂಪವೆಂದರೆ ಕಾಳರಾತ್ರಿ. ಅಸುರರ ಪಾಲಿಗೆ ದುಸ್ವಪ್ನ ಈ ಕಾಲರಾತ್ರಿ. ಧರ್ಮದ ರಕ್ಷಣೆಗಾಗಿ ಅಧರ್ಮದ ಪಾಲಿಗೆ ಭಯ ಹುಟ್ಟಿಸುವವಳು ಈಕೆ. ಆದರೆ ತನ್ನನ್ನು ಪೂಜಿಸುವ ಭಕ್ತರ ಪಾಲಿಗೆ ಮಾತ್ರ ಮಾತೃಸ್ವರೂಪಿಣಿಯಾದ ಪಾರ್ವತಿ ದೇವಿ ಆಗಿರುವವಳು. ಇನ್ನು ಈ ಕಾಲರಾತ್ರಿ ದೇವಿಯ ರೂಪ ಹೆಸರೇ ಹೇಳುವಂತೆ ತಾಯಿಯು ಕಗ್ಗತ್ತಲು ಮತ್ತು ಸಮಯದ ರೂಪವಾಗಿದ್ದಾಳೆ. ಬ್ರಹ್ಮಾಂಡದಂತೆ ದುಂಡಾಗಿರುವ ತ್ರಿನೇತ್ರಿಯ ಕಣ್ಣುಗಳಿಂದ ಕಾಂತಿಯು ಹೊರಹೊಮ್ಮುತ್ತದೆ. ಶ್ವಾಸೋಚ್ಛ್ವಾಸ ಮಾಡುವಾಗ ಅಗ್ನಿಯ ಜ್ವಾಲೆಗಳು ಹೊರಹೊಮ್ಮುತ್ತದೆ. ಬಲಗಡೆಯ ಕೈಗಳಲ್ಲಿ ವರಮುದ್ರೆ ಹಾಗೂ ಅಭಯಮುದ್ರೆ ಇದ್ದರೆ ಎಡಗೈಗಳಲ್ಲಿ ಕಬ್ಬಿಣದ ಮುಳ್ಳು ಹಾಗೂ ಖಡ್ಗವಿದೆ. ಈಕೆಯ ವಾಹನ ಕತ್ತೆಯಾಗಿದೆ. ಇನ್ನು ಕಾಳರಾತ್ರಿ ದೇವಿಯು ರಕ್ತ ಬೀಜಾಸುರನನ್ನು ವಧಿಸುವ ಸಲುವಾಗಿ ದುರ್ಗೆಯು ಕಾಳರಾತ್ರಿಯ ರೂಪದಲ್ಲಿ ಅವತರಿಸುತ್ತಾಳೆ. ರಕ್ತ ಬೀಜಾಸುರನನ್ನು ಕೊಂದು ರಕ್ತ ಬೀಜಾಸುರನ ರಕ್ತದ ಒಂದು ಹನಿಯು ಕೆಳಗೆ ಬೀಳದಂತೆ ಕುಡಿದು ಮದದಿಂದ ನರ್ತಿಸುತ್ತಾಳೆ. ಶಿವನ ಎದೆಯ ಮೇಲೆ ಕಾಲಿಟ್ಟ ನಂತರ ಆಕೆಯು ಸಹಜ ಸ್ಥಿತಿಗೆ ಬರುತ್ತಾಳೆ. ಈಕೆಯನ್ನು ಆರಾಧಿಸುವವರ ಮನಸ್ಸು ಸಹಸ್ರ ಚಕ್ರದಲ್ಲಿ ಸ್ಥಿತಗೊಂಡು ಪಾಪ ಹಾಗೂ ವಿಘ್ನಗಳು ನಾಶವಾಗಿ ಪುಣ್ಯಲೋಕ ಅವರಿಗೆ ಪ್ರಾಪ್ತಿಯಾಗುತ್ತದೆ. ಇದಿಷ್ಟು ಕಾಳರಾತ್ರಿ ದೇವಿಯ ಕತೆ ಮತ್ತು ರೂಪ. ಇನ್ನು ಈ ಕಾಳರಾತ್ರಿ ದೇವಿಯ ಮಹತ್ವ ಮತ್ತು ಈ ತಾಯಿಯನ್ನು ಪೂಜಿಸುವುದರಿಂದ ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತದೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಕಾಳರಾತ್ರಿ ದೇವಿಯು ಶನಿಗ್ರಹದ ಅಧಿಪತಿ. ಜನರು ಮಾಡಿರುವಂತಹ ಕೆಡುಕು ಹಾಗೂ ಒಳಿತನ್ನು ನೋಡಿಕೊಂಡು ವರವನ್ನು ನೀಡುವವಳು. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವವಳು. ಕಠಿಣ ಪರಿಶ್ರಮ ಹಾಗೂ ಪ್ರಾಮಾಣಿಕತೆಯನ್ನು ಗುರುತಿಸುವವಳು ಈಕೆ. ತಾಯಿ ಕಾಳರಾತ್ರಿಯನ್ನು ಪೂಜಿಸುವುದರಿಂದ ಶನಿಯಿಂದ ಆಗುವಂಥ ತೊಂದರೆ ಹಾಗೂ ಸಾಡೆ ಸಾತಿ ಪ್ರಭಾವ ಸಹ ತ ಕಡಿಮೆಯಾಗುತ್ತದೆ. ಅಷ್ಟಮ ಶನಿ ಶನಿ ಮಧ್ಯಮ ಶನಿ ಅಥವಾ ಸಾಡೆ ಸಾತಿ ಈ ರೀತಿಯಾಗಿ ಇದ್ದಂಥವರು ಈ ಒಂದು ತಾಯಿಯನ್ನು ಪೂಜಿಸುವುದರಿಂದ ಈ ಶನಿ ದೋಷದಿಂದ ಸ್ವಲ್ಪ ಅವರ ಶನಿಕಾಟ ಅನ್ನೋದು ಕಡಿಮೆಯಾಗುತ್ತದೆ ಸ್ನೇಹಿತರೆ. ಇನ್ನು ಈ ತಾಯಿಯನ್ನು ಯಾರು ಭಕ್ತಿಯಿಂದ ಪೂಜಿಸುತ್ತಾರೋ ಅವರಿಗೆ ಅಗ್ನಿ, ಜಲ ಮತ್ತು ಶತ್ರು ಮತ್ತು ರಾತ್ರಿಯ ಭಯ ಯಾವಾಗಲೂ ಆಗುವುದಿಲ್ಲ ಅಂತ ಹೇಳ್ತಾರೆ. ಇನ್ನು ಈ ತಾಯಿಯ ರೂಪ ಭಯಂಕರವಾಗಿದ್ದರೂ ಈ ತಾಯಿಯನ್ನು ಪೂಜಿಸುವಂಥ ಭಕ್ತರಿಗೆ ಈಕೆ ಯಾವಾಗಲೂ ಒಳ್ಳೆಯ ಫಲಗಳನ್ನು ಕೊಡ್ತಾಳೆ ಸ್ನೇಹಿತರೆ. ಇದಿಷ್ಟು ಈ ತಾಯಿಯ ಒಂದು ಮಹತ್ವ ಮತ್ತು ಫಲ. ಇನ್ನು ಈ ತಾಯಿಯನ್ನು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜಿಸಬಹುದು ಮತ್ತು ಸಾಯಂಕಾಲ ಸಮಯದಲ್ಲಿ ಈ ತಾಯಿಯನ್ನು ಪೂಜಿಸಿ ಈ ತಾಯಿಯ ಅಷ್ಟೋತ್ತರವನ್ನು ಹೇಳಬೇಕು ಅಂತ ಪುರಾಣಗಳು ಹೇಳುತ್ತವೆ ಸ್ನೇಹಿತರೆ. ಇನ್ನು ನಾಳೆ ಕಾಳರಾತ್ರಿಯ ಒಂದು ಏಳನೇ ದಿನದ ಈ ಒಂದು ತಾಯಿಗೆ ನಾವು ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು, ಯಾವ ಹೂವನ್ನು ಅರ್ಪಿಸಬೇಕು, ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಕಾಳರಾತ್ರಿ ದೇವಿಯನ್ನು ನಾವು ನಾಳೆ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು, ಇಲ್ಲಾಂದರೆ ಗೋಧೂಳಿ ಮುಹೂರ್ತದಲ್ಲಿ ಪೂಜೆ ಮಾಡುವುದು ಅತ್ಯಂತ ಶುಭ ಅಂತ ಹೇಳ್ತಾರೆ. ಮತ್ತು ಈ ತಾಯಿಗೆ ನಾವು ಕೃಷ್ಣಮುಗ ಎನ್ನುವ ನೀಲಿ ಬಣ್ಣದ ಹೂ ಸಿಗುತ್ತದೆ, ಆ ಹೂವಿನಿಂದ ಪೂಜೆಯನ್ನು ಮಾಡ್ಬೋದು. ಆ ಹೂವು ಎಲ್ರಿಗೂ ಸಿಗಲ್ಲ. ಇಲ್ಲೂ ಇನ್ನು ನೀಲಿ ಬಣ್ಣದ ಸ್ಫಟಿಕದ ಹೂಗಳು ಮತ್ತು ನೀಲಿ ಬಣ್ಣದ ಸೇವಂತಿಗೆ ಹೂಗಳು ಮತ್ತು ರಾತ್ರಿ ಅರಳುವ ಮಲ್ಲಿಗೆ ಹೂಗಳು ಈ ತಾಯಿಗೆ ಅತ್ಯಂತ ಪ್ರಿಯವಾದಂಥ ಹೂಗಳು ಸ್ನೇಹಿತರೆ. ಇನ್ನು ಶಂಖಪುಷ್ಪ ಹೂವು ಸಿಕ್ಕರೆ ಆ ಹೂವನ್ನು ಸಹ ಈ ತಾಯಿಗೆ ನಾಳೆ ನಾವು ಅರ್ಪಿಸ್ಬೋದು. ಇನ್ನು ಈ ತಾಯಿಗೆ ನಾವು ನೈವೇದ್ಯವಾಗಿ ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದ ಪಾಯಸ, ಬೆಲ್ಲದಿಂದ ಮಾಡಿದಂಥ ಸಿಹಿ ಖಾದ್ಯವನ್ನು ಅರ್ಪಿಸ್ಬೋದು. ಮತ್ತು ಈ ತಾಯಿಗೆ ಪುಳಿಯೋಗರೆ ಅಥವಾ ಗೂಡಾನ್ನ ಈ ರೀತಿಯಾಗಿ ನಿಂಬೆಹಣ್ಣಿನ ಒಂದು ಅನ್ನವನ್ನು ಸಹ ಈ ತಾಯಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸ್ತಾರೆ. ಇನ್ನು ಈ ತಾಯಿಗೆ ನಾವು ನಾಳೆ ಯಾವ ಮಂತ್ರವನ್ನು ಹೇಳಬೇಕು ಅಂತಂದರೆ ಓಂ ಕಾಳರಾತ್ರಿ ದುರ್ಗಾಯೇ ನಮಃ, ಓಂ ಕಾಳರಾತ್ರಿ ದುರ್ಗಾದೇವಿಯೇ ನಮಃ ಈ ಒಂದು ಮಂತ್ರವನ್ನು ನಾವು ನೂರ ಎಂಟು ಬಾರಿ ಹೇಳ್ಕೊಳ್ತಾ ಅಷ್ಟೋತ್ತರವನ್ನು ಮಾಡಿದರೆ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತದೆ ಅನ್ನೋದು ನಂಬಿಕೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ತಾಯಿಯನ್ನು ಯಾರು ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಪೂಜೆ ಮಾಡ್ತಾರೋ ಅವರ ಜಾತಕದಲ್ಲಿರುವಂಥ ಎಲ್ಲ ರೀತಿಯಿಂದ ಆಗುವ ಶನಿ ಕಾಟದಿಂದ ಅವರಿಗೆ ಮುಕ್ತಿ ಸಿಗುತ್ತದೆ ಸ್ನೇಹಿತರೆ, ಮುಕ್ತಿ ಅನ್ನೋದು ಸಿಗುತ್ತದೆ ಸ್ನೇಹಿತರೆ. ಇದಿಷ್ಟು ಈ ಒಂದು ಕಾಳರಾತ್ರಿ ದೇವಿಯ ಒಂದು ಮಹತ್ವ ಮತ್ತು ಕಥೆಯಾಗಿದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಕಾಳರಾತ್ರಿಯ ಒಂದು ಕತೆ ಮತ್ತು ಯಾವ ನೈವೇದ್ಯ, ಯಾವ ಬಣ್ಣ, ಯಾವ ಮಂತ್ರವನ್ನು ಹೇಳಬೇಕನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಂದು ದೈವಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋನ ಕೊನೆವರೆಗೂ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ಒಂದು ನವರಾತ್ರಿ ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ತರಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.